Hi hello, welcome back to my YouTube channel. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ. ಇವತ್ತು ನೋಡ್ರಿ ವ್ಲಾಗ್ ಒಳಗೆ ಭಾಳ ವಿಶೇಷತೆ ರೀ. ಏನಪ್ಪ ಅಂತಂದು ಹೇಳಿದ್ರೆ ಇವತ್ತು ನಾನು ಮನೆಯೊಳಗೆ ಹಬ್ಬದ ಅಡುಗೆ ಮಾಡಾಕತ್ತೀನಿ ರೀ. ಏನೇನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಚಿಕನ್ ಪಲ್ಯ ರೀ, ಒಗ್ಗರಣೆ ಅನ್ನ, ಗುಲಾಬ್ ಜಾಮೂನು, ಬಿಸಿ ರೊಟ್ಟಿ ಎಲ್ಲ ಮಾಡಾಕತ್ತೀನಿ ರೀ. ಇದನ್ನೆಲ್ಲ ಯಾಕೆ ಮಾಡಾಕತ್ತೀನಪ್ಪ ಅಂತಂದು ಹೇಳಿದ್ರೆ ಇವತ್ತು ಇವಾಗ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತೈತ್ರಿ, ನಮ್ಮ ಮನೆಯೊಳಗೆ ಮದುವೆ ಸ್ಟಾರ್ಟ್ ಆಗೈತಿ, ಎಲ್ಲ ಮದುವೆ ಸ್ಟಾರ್ಟ್ ಆಗ್ತೈತಿ ಅನ್ನೋದು ಗೊತ್ತೈತ್ರಿ ನಿಮಗೆ. ಹಾಗಾಗಿ ಇವತ್ತು ಮದುಮಗಳಿಗೆ ನಮ್ಮ ಮನೆಯೊಳಗೆ ಊಟಕ್ಕೆ ಹೇಳಿವ್ರಿ. ಹಾಗಾಗಿ ಮದುಮಗಳಿಗೆ ಕರ್ಕೊಂಬಂದಿಲ್ಲಿ ಅಂದ್ರೆ ನಮ್ಮ ಸೊಪ್ಯಾಗ ಕರ್ಕೊಂಬಂದು ನಮ್ಮ ಮನೆ ಒಳಗೆ ಇವತ್ತು ಸೀರೆ ಅಥವಾ ಡ್ರೆಸ್ ಇಲ್ಲ ಏನಿಲ್ಲಪ್ಪ ಅಂತಂದು ಹೇಳಿದ್ರೆ ಅಟ್ಲೀಸ್ಟ್ ಒಂದು ಜಂಪರ್ ಪೀಸ್ ಆದ್ರೆ ಆಕೆಗೆ ಕೊಟ್ಟು ಹೂ ಮುಡಿಸಿ ಆಕೆ ಊಟ ಮಾಡಿಸಿ ಗಂಧ ಹಚ್ಚಿ ಆಕೆಗೆ ಕೈಗೆ ಮೆಹಂದಿ ಹಚ್ಚಿಸಿ ಕಳಿಸ್ತೀವಿ ರೀ. ಹಾಗಾಗಿ ಇದು ಮದುವೆಕಿನ್ನ ಮುಂಚೆಗೆ ನಮ್ಮ ಮನೆಯೊಳಗೆ ಅದೆಲ್ಲ ಮಾಡೋ ಪದ್ಧತಿ ರೀ. ಹಾಗಾಗಿ ಎಲ್ಲರೂ ಕರಿತಾರೆ. ನಿನ್ನೆ ನೋಡ್ರಿ ನಮ್ಮ ಚಾಚಿ ಅದೆಲ್ಲ ಕರೆದಿದ್ರಿ, ಇವತ್ತು ನಾನು ಕರೆಯಕತ್ತೀನಿ ರೀ. ಇವತ್ತು ಕರೆದ ಆಕೆಗೆ ಅದೇನು ನಮ್ಮ ನೇಮ ಮಾಡೋದಲ್ರಿ, ನೇಮ ಮಾಡಿ ಕಳಿಸ್ತೀವಿ ರೀ ಆಕೆಗೆ. ಇವು ನೋಡ್ರಿ ರೊಟ್ಟಿ ಅಂತೂ ಮಾಡಿದಾತ್ರಿ. ಹಾಗಾಗಿ ಈಗ ಗುಲಾಬ್ ಜಾಮೂನ್ ಮಾಡ್ಬೇಕಂತೇಳಿ ಫಸ್ಟ್ ಇಲ್ಲಿ ಪಾನ್ಕನ ಮಾಡಕ್ಕೆ ಇಟ್ಟೇನಿ ರೀ ಇಲ್ಲಿ. ಈಗ ಸಾನಿಯಾ ಹೋಗಿ ಅಂಗಡಿಗೆ ಹೋಗಿ ಗುಲಾಬ್ ಜಾಮೂನ್ ಪ್ಯಾಕೆಟ್, ಆಮೇಲೆ ಸಕ್ಕರೆ ಕಡಿಮೆ ಬೀಳ್ತದನ ಸಕ್ಕರೆ ತೊಗೊಂಬ ಅಂತ ಹೇಳಿದ್ದೆ ರೀ. ಸಕ್ಕರೆ ಅದನ್ನೆಲ್ಲ ತೊಗೊಂಬಂದಾಳ್ರಿ. ಈಗ ಅದನ್ನು ಹಿಟ್ಟು ಕಲಿಸ್ಬಿಡಣ್ರಿ ಗುಲಾಬ್ ಜಾಮೂನಿಂದ.
ಮಮ್ಮಿ, ಈಗೇನೆಲ್ಲ ಗುಲಾಬ್ ಜಾಮೂನ್ ಪೌಡ್ರ್ ಹಾಕೊಂತೀವಿ?
ಹ್ಞೂ, ಹಾಕೊಂಡು ನೋಡಿ ಈಗ ಅದನ್ನು ಕಲಿಸ್ತೀನಿ ಫಸ್ಟ್.
ಹೌದೇನ?
ಕಲಿಸಿ ಆಮೇಲೆ ಸಣ್ಣ ಸಣ್ಣ ನಮ್ಗೆ ಯಾವ ಸೈಜ್ ಬೇಕು ನೋಡಿ ಆ ಸೈಜ್ ಉಳ್ಳಿನ ಮಾಡ್ಕೊಂಡು ಕರನಂತ ಅವನ್ನ
ಹ್ಞೂ. ಹ್ಞೂ. ಆತು ತಗೋ. ಇದೇನ?
ಪಾನ್ಕ ಅದು.
ಹೌದೇನ?
ಹ್ಞೂ, ಎಷ್ಟು ಇದು ಇರ್ತದೆ ನೋಡಿ ಇದು.
ಸಾಫ್ಟ್ ಇರ್ತದೆ ಅದು ಫುಲ್.
ಹ್ಞೂ,
ಇದ್ರೊಳಗೆ ಹಾಳು ಹಾಕ್ತಾರೇನು ಮಮ್ಮಿ?
ಒಂದು ಸ್ವಲ್ಪ ಹಾಲು ಹಾಕಂತದೆ. ಆಮೇಲೆ ಬೇಕಂದ ಮ್ಯಾಲೆ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಡು ಫಸ್ಟ್ ಒಂದು ಸ್ವಲ್ಪ ಹಾಲು ಹಾಕಿ ಮೆತ್ತಗೆ ಮಾಡೋಣ, ಅಂದ್ರೆ ಚಲೋ ಆಕ್ಕವು, ಸಾಫ್ಟ್ ಆಕ್ಕವು ಮತ್ತಷ್ಟು.
ಹ್ಞೂ. ಮಮ್ಮಿ, ಈಗ ತುಪ್ಪ ಹಾಕಾಕತ್ತೇನು ಇದ್ರೊಳಗೆ?
ಹ್ಞೂ ಹ್ಞೂ ಚೂರು ಅದು ಕೈಗೆ ಅಂಟ್ತೈತಲ್ಲ, ಅದಕ್ಕೆ ಎಣ್ಣೆ ಹಾಕೋ ಬದಲು ತುಪ್ಪ ಹಾಕೋ.
ಹಾಂ ಹಾಂ. ತುಪ್ಪ ಹಾಕು.
ಭಾಳ ಆತಲ್ಲ ಹಿಟ್ಟು
ಏನು? ಇರ್ಲಿ ಬಿಡ.
ತಂದೆ.
ಹ್ಞೂ, ಹೌದು, ಲಿಮಿಟ್ ಕ್ರಾಸ್ ಮಾಡ್ತದ ಹಿಟ್ಟು. ಮಮ್ಮಿ, ಒಂದು ಸ್ವಲ್ಪ ದೊಡ್ಡವ ಮಾಡು ಹುಳಿ.
ಹ್ಞೂ, ದೊಡ್ಡ ಪಾನ್ಕದಾಗ ಹಾಕಿದ್ರೆ ಆಕತ್ತ.
ಪಾನ್ಕ ಇಷ್ಟ ಸಾಕಾಕೈತೆ? ಇಷ್ಟಕ್ಕೆ?
ಹ್ಞೂ,
ಹಾಕು ಹಾಕು ಹಂಗಂದ್ರೆ.
ಕರಿಬೇಕು ಅವ್ನು ಈಗ ಹಾಕೋದಲ್ಲ ಪಾನ್ಕದೊಳಗೆ, ಎಣ್ಣೆ ಒಳಗೆ ಕರಿಬೇಕು.
ಹಾಂ, ಓ ಸಾರಿ ಸಾರಿ, ಕರಿಬೇಕಲ್ಲ, ನಾನು ನೋಡಿಲ್ಲ. ಅಥವಾ ಈ ಶೇಪ್ ಒಳಗೆ ಉಂಡೆ ಮಾಡ್ಕೊಳಕತ್ತೀನಿ.
ಹ್ಞೂ
ಕರೆಕ್ಟಾಗಿ ತಗೋ ಮೀಡಿಯಮ್. ಮಮ್ಮಿ, ಈಗ ಇಷ್ಟು ಹುಳಿ ಅಂತೂ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ ತಡಿ, ಎಣ್ಣೆ ಕದತನ ನೋಡೋಣ ಒಂದು ಹಾಕಿ.
ಈಗ ಇದನ್ನು ಎಣ್ಣೆ ಬಿಟ್ಟು ಕಾದೈತಿ ಕಾದೈತಿ.
ಹ್ಞೂ ಕದತ್ತಲ್ಲ,
ಹ್ಞೂ
ಒಂದೊಂದು ಹಾಕಿ ಅವ್ನು ಕರಿತೀನಿ ತಡಿ ಫಸ್ಟ್.
ಹಾಂ
ಕರೆ ಮಟ ಅಂದ್ರೆ ಇನ್ನೊಂದಿಷ್ಟು ಹಿಟ್ಟು ಐತಲ್ಲ ಇಲ್ಲಿ, ಅದನ್ನ ನೀ ಮಾಡಿಬಿಡು ಒಳ್ಳೆನ.
ಹ್ಞೂ ಆತು ತಗೋ.
ಇವನ್ನ ಲಘು ಮಾಡಿಟ್ವಂದ್ರೆ ಪಾನ್ಕದೊಳಗೆ ಹಾಕಿವಂದ್ರೆ ಪಾನ್ಕ ಎಲ್ಲ ಹೀರ್ಕೊಂಡು ಚಲೋ ಆಕವು. ಆಗ ಪಾನ್ಕದೊಳಗೆ ಹಾಕಿ ಆಗ ಉಣ್ಣಕ್ಕೆ ಹೋದ್ವಿಪ್ಪ ಅಂದ್ರೆ ಅವು ಒಳಗೆ ಪಾನ್ಕ ಹೋಗಿರಂಗೆ ಇಲ್ಲ, ಅದು ಹಿಟ್ಟು ಹಿಟ್ಟು ಹಂಗೆ ಇರ್ತೈತೆ ಅದು.
ಹೌದು ಹೌದು.
ಅದಕ್ಕೆ ಸ್ವಲ್ಪ ಪಾನ್ಕದೊಳಗೆ ನೆನಿಬೇಕು. ಅದಕ್ಕೆ ಫಸ್ಟ್ ಇವನ್ನ ಮಾಡಾಕತ್ತೀನಿ ನಾನು.
ಮಮ್ಮಿ, ಇದೇನ್ ಮಾಡತ್ತಿ ನೀನು?
ಹ್ಞೂ ಗುಲಾಬ್ ಜಾಮೂನ್.
ಇದೇನ್ ಬಿಟ್ಟಿಲ್ಲ ಏನ?
ಅವ ಗುಲಾಬ್ ಜಾಮೂನು.
ಏನದ ಇದು? ಒಳಗಿದು ನೀರೇನಾ?
ಪಾನ್ಕ ಪಾನ್ಕ.
ಪಾನ್ಕ.
ಹ್ಞೂ
ಇದು ಇನ್ನೂ ಇದು ಸ್ವಲ್ಪ ಐತೇನ್ ಮಮ್ಮಿ?
ಹ್ಞೂ
ಎಷ್ಟದ ಮಮ್ಮಿ? ತಡಿ, ಎನ್ನಿಸ್ತೇನೆ. ಒಂದು, ಎರಡು, ಮೂರು, ನಾಲ್ಕು. ಮಮ್ಮಿ, ನಾಲ್ಕು ಅದಾವ ಇನ್ನು.
ನಾಲ್ಕದವ ಒಂದು ನಾಲ್ಕು ತಡಿ.
ಹಾಂ.
ಇವ ನೋಡ್ರಿ ಇಲ್ಲಿ ಗುಲಾಬ್ ಜಾಮೂನ್ ಅಂತ ರೆಡಿ ಆದವ್ರಿ ಸೂಪರಾಗಿ. ಇಲ್ಲೊಂದಿಷ್ಟು ಅದಾವ್ರಿ, ಆಮೇಲೆ ಇಲ್ಲೊಂದಿಷ್ಟು ಅದಾವ್ರಿ. ಯಾಕಂದ್ರೆ ಇದ್ರೊಳಗೆ ಪಾನ್ಕ ಆಗ್ಲಿಲ್ಲ ರೀ, ಅದಕ್ಕೆ ಮತ್ತೆ ಇದ್ರಾಗ ಅರ್ಧ ಪಾನ್ಕ ತೆಗ್ದು ಇದ್ರೊಳಗೆ ಹಾಕಿಟ್ಟೇನಿ ರೀ. ಆಮೇಲೆ ಇಲ್ಲಿ ಅದಾವ್ರಿ ಮಸ್ತ್ ಹಂಗೆ ಗುಲಾಬ್ ಜಾಮೂನ್ ರೆಡಿ ಆಯ್ಕೋ. ಸಾನಿಯಾ, ಈಗ ಹೋಗೋಣ?
ಟೇಸ್ಟ್ ಮಾಡಲಿ.
ಹಾಂ ಮಾಡೋಣ. ಹೆಂಗೆ ನೋಡಿ ಸ್ವೀಟ್ ಆಗ್ಯಾವ ಸಪ್ಪಿಗ್ಯಾವ
ಹ್ಞೂ, ಚಲೋನ ಆಗ್ಯಾವ.
ಚಲೋ. ಇಲ್ಲಿ ನೋಡ್ರಪ್ಪ, ಈಗ ನಾವು ಬಂದಿರಿ ತೊಳಗಿಲ್ಲಿ, ಅಂದ್ರೆ ಅಮ್ಮ ಅಂಗಡಿ ಹಚ್ತಾರಲ್ಲ ಅಲ್ಲಿ ಬಂದಿರು ಕೂಬಸಪ್ಪನ ಕಟ್ಟೆ ಕಡೆಗೆ. ಅಲ್ಲಿ ಬಂದು ಈಗ ಬಾಳೆಹಣ್ಣು, ತೆಂಗಿನಕಾಯಿ, ಆಮೇಲೆ ಹೂವು, ಕೊತ್ತಂಬರಿ, ಪುದೀನ ಎಲ್ಲ ತೊಗೊಂಡಾರೆ. ಈಗ ಒಂದು ಮೆಹಂದಿ ಕೋನ್ ತೊಗೊಂಡು ಹೋಗನ್ರಿ. ಇಲ್ಲೇ ತೊಗೊಳ ಸಾನಿಯಾ?
ಹಾಂ, ಇಲ್ಲ ಬಾ. ಮಮ್ಮಿ, ಉಳ್ಳಾಗಡ್ಡೆ ಹೆಚ್ಚಾಕತ್ತೇನು ಈಗ?
ಹೋಮ. ಹ್ಞೂ, ಅನ್ನಕ್ಕೆ ಮಸಾಲೆ ಮಾಡಕ್ಕೆ ಉಳ್ಳಾಗಡ್ಡಿ ಹಚ್ಚಾಕತ್ತೇನೆ.
ಹ್ಞೂ ಹ್ಞೂ ಮತ್ತು ಇಲ್ಲೇ ಕೊತ್ತಂಬರಿ ಸೊಸಿದ್ದಾತ, ಮತ್ತು ನಾನು ಯಾಸ್ಮಿನ್ ಕುಂತಿಲ್ಲೇ ಪುದೀನ ಸೊಸಿದ್ವಿ. ಮಮ್ಮಿ, ಈಗ ಏನೇನು ಮಾಡ್ತೀನಿ ನೀನು ಅಡ್ಗೆ?
ಹಾಂ, ಅಡುಗೆ ಈಗ ರೊಟ್ಟಿ ಮಾಡೀನಿ, ಗುಲಾಬ್ ಜಾಮೂನ್ ಮಾಡೀನಿ, ಒಗ್ಗರಣೆ ಅನ್ನ ಚಿಕನ್ ಪಲ್ಯ ಒಂದಿಷ್ಟು ಮಾಡ್ತೇನೆ.
ಹಾಂ ಹಾಂ,
ಇವ ಉಳ್ಳಾಗಡ್ಡಿ ಏನು ಹಾಕದವ, ಇವ ಜಗ್ಗಕ್ಕೆ ಹಾಕದವ.
ಹೌದು ಹೌದು, ಜಗ್ಗಿ.
ಅಲ್ಲಿ ಹೋಗಿ ತೊಗೊಂಬರ ಮಟ ಅಂದ್ರೆ ರಗಡ ರಗಡ ಹತ್ಬಿಡ್ತಾಳಗೆ ಹೋಗಿ.
ಹೌದು, ಆ ಕೆಳಗೆ ಬಿಸಿಲಂತೂ ಜಗ್ಗೈತಿ, ಎಲ್ಲಿ ಇವತ್ತು ಮಳೆ ಬರ್ತೈತೇನೇನೋ.
ಹೌದಾ? ಇಲ್ಲಿ ನೋಡು, ಕೊತ್ತಂಬರಿ ಪುದೀನ ಎಷ್ಟು ತುಟ್ಟಾಗೈತಿ.
20 ರೂಪಾಯಿಗೆ ಒಂದಂತ ನೋಡ್ರಿ ಕೊತ್ತಂಬರಿ ಪುದೀನ. ಕೆಳಗಿನ ನನಗೂ ನೋಡ್ರಿ ಎಷ್ಟಾಗ್ಯಾವ.
20 ರೂಪಾಯಿಗೊಂದು ಪುದೀನ ಅಂತ್ರಿ, 20 ರೂಪಾಯಿಗೊಂದು ಕೊತ್ತಂಬರಿ ಅಂತ್ರಿ. ಆಮೇಲೆ ಇವು ಬಾಳೆಹಣ್ಣು ತೊಗೊಂಬಂದೆ, ಒಂದು ಮೆಹಂದಿ ಕೋನು, ಆಮೇಲೆ ಒಂದಿಷ್ಟು ಹೂ ತೊಗೊಂಬಂದೆ. ಹೂ ಅಂತ 60 ರೂಪಾಯಿ ಮಾರಂತ್ರಿ. ಏನು ಕೊಂಡಂಗಿಲ್ಲ ಹೋಗ್ರಿ, ಹಂಗೆ ಅದಾವ್ರಿ. ಏನು ಮಾಡ್ತೀರಿ? ಈಗ ಲಗು ಲಗು ನಾನು ಮಸಾಲೆ ಮಾಡಿಕೊಡ್ತೀನಿ, ನೀವು ಒಂದಿಟ್ಟು ಮಿಕ್ಸಿಗೆ ಹಾಕ್ರಿ.
ಕರೆಂಟೇ ಇಲ್ಲ, ಕರೆಂಟ್ ನಾವು ಫೋನ್ ಹಚ್ಬೇಕು.
ಕರೆಂಟ್ ಹೌದು, ನೋಡೋಣ ಕರೆಂಟ್ ಹೋಗತ್ತನ್ನೋ ಸಂಬಂಧ ನಾನು ಲಘು ಲಘು ಬಂದು ನೋಡು, ಆದ್ರೆ ಕರೆಂಟ್ ಹೋಗೈತಿ. ನೋಡೋಣ, ಮಸಾಲೆ ಎಲ್ಲ ರೆಡಿ ಮಾಡೋಣ. ಅಲ್ಲಿ ಮಠ ಬಂತಂದ್ರೆ ಕರೆಂಟ್ ಚಲೋ ಆಕತಿ.
ಹ್ಞೂ
ಮತ್ತು ಅಲ್ಲಿ ಹೋಗಿ ತಳಗು ನಾ ಚಿಕನ್ ತೊಗೊಂಬರ್ತೀನಿ. ಹಾಂ,
ಹಾಂ, ಆತು ತಗೋ.
ಇಲ್ಲಿ ನೋಡ್ರಿ, ಈಗ ಚಿಕನ್ ಪಲ್ಯಕ್ಕೆ ನಾನೆಲ್ಲ ಮಸಾಲೆ ರೆಡಿ ಮಾಡಿಟ್ಟೆ ರೀ. ಇದಕ್ಕೆ ಏನೇನು ಹಾಕೀನಪ್ಪ ಅಂತ ಹೇಳಿದ್ರೆ ಪುದೀನ, ಕೊತ್ತಂಬರಿ, ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಟಮಾಟೆ ಹಣ್ಣು, ಇವು ಹಸಿ ಕೊಬ್ಬರಿದು ಒಂದು ತೆಂಗಿನಕಾಯಿ ಹಾಕೀನಿ ರೀ. ಯಾಕಂದ್ರೆ ಸ್ವಲ್ಪ ಸೇವಾ ಭಾಳ ಬೇಕಂತಂದು ಹೇಳಿ ಒಂದು ತೆಂಗಿನಕಾಯಿ ಹಾಕೀನಿ ರೀ. ಆಮೇಲೆ ಇದಕ್ಕೆ ಏಲಕ್ಕಿ, ಲವಂಗ ಹಾಕಿ ಇದನ್ನು ಮಿಕ್ಸಿ ಮಾಡಕ್ಕೆ ಕೊಡ್ತೀನಿ ರೀ. ಇಲ್ಲಿ ಅನ್ನಕ್ಕೆ ಮಸಾಲೆ ರೀ, ಒಗ್ಗರಣೆ ಅನ್ನಕ್ಕೆ ಮಸಾಲೆ ರೀ ಇದು. ಕೊತ್ತಂಬರಿ, ಪುದೀನ, ಅಲ್ಲ, ಬೆಳ್ಳುಳ್ಳಿ, ಆಮೇಲೆ ಉಳ್ಳಾಗಡ್ಡಿ, ಏಲಕ್ಕಿ, ಲವಂಗ ಇದಕ್ಕೆ ಹಾಕಿ ಇದನ್ನು ಬೇರೆ ರುಬ್ಕೊಂಬಿಡ್ತೀನಿ ರೀ ಅನ್ನಕ್ಕೆ. ಇದನ್ನು ಪಲ್ಯಕ್ಕೆ ಬೇರೆ ರುಬ್ಕೊಂಬಿಡ್ತೀನಿ ರೀ. ಸನಿಯ, ಈ ಕರೆಂಟ್ ಬಂತಂದ್ರೆ ಲಗೋನ ಇದನ್ನು ಮಿಕ್ಸಿಗೆ ಹಾಕ್ಕೊಂಡೇನು, ನಾವು ಹೋಗಿ ಚಿಕನ್ ತೊಗೊಂಬರ್ತೇನೆ. ಹಾಂ, ಮಸಾಲೆ ಅಂತ ರುಬ್ಕೊಂಡೆರಿಪ್ಪ. ಯಾಕಂದ್ರೆ ನೋಡ್ರಿ, ಪಲ್ಯದ ಆತ್ರಿ. ಮತ್ತು ಈಗ ಅನ್ನದ ಫಸ್ಟ್ ಮಸಾಲೆ ರುಬ್ಕೊಂಡು ಅನ್ನಕ್ಕೆ ಇಟ್ಟೆ ರೀ. ಅನ್ನದ ಕುದಿ ಅಂತೂ ಬಂತ್ರಿ. ಈಗ ಅಕ್ಕಿ ಹಾಕಿಬಿಡಣ್ರಿ, ಅಕ್ಕಿ ತೊಳೆದು. ಆಮೇಲೆ ನೆಕ್ಸ್ಟ್ ಚಿಕನ್ ತೊಗೊಂಬಂದ್ರೆ ನೀವು ಹೋಗಿ. ಚಲೋ ಆತ್ ಬಿಡ ಬಿಡು ಸಾನಿಯ. ಅಕ್ಕಿ ಒಳಗೆ ಆಡಾಕತ್ತಿಯಲ್ಲ ನೀವು.
ನನ್ನ ಕೈ ಎಲ್ಲ ಹೋಗೈತಿ.
ನೋಡ್ರಿ, ಚಲೋ ಅಕ್ಕಿ ರೀ. 1 ಕೆಜಿ ಚಲೋ ಅಕ್ಕಿ ತೊಗೊಂಡೆ. ಮೊನ್ನೆ ರಂಜಾನ್ ಹಬ್ಬದೊಳಗೆ ತೊಗೊಂಬಂದದ್ದು ಒಂದು ಸ್ವಲ್ಪ ಇದು ಮನ್ಯಾಗ ಎಲ್ಲ ಕೂಡ ಹಾಕಿ ಈಗ ಅನ್ನ ಮಾಡ್ಬಿಡೋಣ, ಒಗ್ಗರಣೆ ಅನ್ನ.
ಏನು ಮಸ್ತ್ ವಾಸನೆ ಬರಾಕತೈತಿ ಯವ್ವ. ನಾವು ವಾಸನೆ ಕುಡಿದು ಕುಡಿದು ಹೊಟ್ಟೆ ತುಂಬ.
ಹಾಂ.
ಇನ್ನೂ ವೇದಾಂತ ಬಂದಿಲ್ಲಲ್ಲ?
ಬರ್ತಾನೆ ಈಗ. ಚಿಕನ್ ದಿನ ಬಂದಿಲ್ಲಲ್ಲ ವಾಸನೆ ಅವಂಗ, ಅನ್ನದ ಒಂದ ಬಂದತ್ತೆ.
ಹ್ಞೂ.
ಇವು ನೋಡ್ರಿ, ಇಲ್ಲಿ ಅಕ್ಕಿ ಅಂತ ತೊಳೆದು ಹಾಕಿದಾರೆ. ಈಗ ಮಸ್ತ್ ಕುದಿಯಾಕತ್ತೈತ್ರಿ ಈಗ ಅನ್ನ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ವಾಸನೆ ಬರಕತ್ತೈತಪ್ಪ ಅಂತ ಹೇಳಿದ್ರೆ ಭಾರಿ ಮಸ್ತ್ ವಾಸನೆ ಬರಕತ್ತೈತ್ರಿ ಒಗ್ಗರಣೆ ಅನ್ನ ಅಂತ. ಈಗ ಇದು ಕುದಿಲ್ರಿ. ಒಂದು ಸೈಡಲ್ಲಿ ಚಿಕನ್ನ ತೊಳೆದಿಟ್ಟೇನಿ ರೀ ಕುದಿಯಕ್ಕೆ. ಚಿಕನ್ ಕುದೀತಂದ್ರೆ ಅದೊಂದು ಪಲ್ಯ ಮಾಡಿನಂದ್ರೆ ಅಡಿಗೆ ಆತ್ರಿ. ಲಗು ಲಗು ಒಂದು ಸ್ವಲ್ಪ ಕಸ ಅದನ್ನೆಲ್ಲ ಹೊಡೆದು ಹೋಗಿ ಕರ್ಕೊಂಬರ್ತೀನಿ ರೀ.
ಮಮ್ಮಿ, ಆತಿಲ್ಲ ಅಡ್ಗೆ ಮಾಡೋದ, 1 ಗಂಟೆ ಆಟ.
ಓ. ಆತ ಆತ್ ತಡಿವ. ಮತ್ತು ಇದು ಕರೆಂಟ್ ಒಂದು ಹೋಗೋದು ಬರೋದು ಮಾಡಕತ್ತೈತ, ಮಸಾಲೆ ರುಬ್ಕೊಳ್ಳೋದು ಲೇಟ್ ಆತ.
ಮಮ್ಮಿ, ಇಲ್ಲಿ ಚಿಕನ್ ಇಟ್ಟಿಯೇನ?
ಚಿಕನ್ ಕುದಿಯಕ್ಕೆ ಇಟ್ಟೀನಿ. ಅದು ಇದು ಕುದೀತಂದ್ರೆ ಆತ, ಅಡಿಗೆಲ್ಲ ಆದಂಗೆ.
ಹ್ಞೂ. ಹ್ಞೂ. ಹ್ಞೂ.
ಕರೆಂಟ್ ಇತ್ತಂದ್ರೆ ಲಘು ಆಗ್ಬಿಡ್ತೈತಿ ಎಷ್ಟೊತ್ತಿಗೆ ಅಡಿಗೆ.
ಹ್ಞೂ.
ಕರೆಂಟ್ ಒಂದು ನೋಡ್ದಿಲ್ಲ, ಹೆಂಗೆ ಹೋಗೋದು ಬರೋದು ಮಾಡಾಕತ್ತೈತಿ.
ಹೌದೇನಾ?
ಹ್ಞೂ.
ಹ್ಞೂ.
ಮಮ್ಮಿ, ಅಡ್ಗೆ ಎಲ್ಲ ಅಂತ ರೆಡಿ ಆಗೈತಿ.
ಓಮ್.
ದಾದಿ ಮಾರ್ಕ್ ಫೋನ್ ಹಚ್ಚಿದ್ದೆ, ಅವ್ರು ಬರ್ತಾರಂತ.
ನೋಡಿಲ್ಲ ಇದು ಒಗ್ಗರಣೆ ಅನ್ನ ರೆಡಿ ಆತ್ರೆ, ಚಿಕನ್ ಪಲ್ಯ.
ಹಾಂ. ಹಾಂ, ಮಸ್ತ್.
ಆಮೇಲೆ ಇಲ್ಲಿ ಗುಲಾಬ್ ಜಾಮೂನು,
ಫೇವ್ರೇಟ್ ಗುಲಾಬ್ ಜಾಮೂನ್ ರೆಡಿ ಆಗ್ಯಾವು.
ಆಮೇಲೆ ಬಿಸಿ ರೊಟ್ಟಿ,
ಹ್ಞೂ ಹ್ಞೂ
ಒಂದಷ್ಟು ಉಳ್ಳಾಗಡ್ಡೆ ಒಂದು ಹೆಚ್ಚಿರ್ತದೆ ಸರಿ.
ಹಾಂ ಹಾಂ ಆತವ ಹೆಚ್ಚು ಮಸ್ತ್. ದಾದಿ ಮಾರ್ಕ್ ಫೋನ್ ಹಚ್ಚಿದ್ದೆ, ಬರ್ತಾರಂತವ್ರು. ಬಂದ ತಕ್ಷಣ.
ಸಭ್ಯಾ ಬಂದು ಕರ್ಕೊಂಡ್ ಬರ್ತಾರಂತ ದಾದಿಮ್ಮ.
ಹಾಂ, ಬರ್ತಾರಂತ.
ಚಲೋ ಆಯ್ತು ಬಿಡ. ಇವಾಗಂತ ನೋಡ್ರಿ, ಅಡುಗೆ ಎಲ್ಲ ಮಾಡಿದಾರೆ. ಅಡುಗೆ ಮಾಡಿ ಮತ್ತು ಮನೆಯೆಲ್ಲ ಕಸ ಹೊಡೆದು ನೆಲ ಒರೆಸಿದೆ ರೀ. ಅಮ್ಮಾಗ ಫೋನ್ ಹಚ್ಚಿದೆ ರೀ, ಅಮ್ಮನ ಕರ್ಕೊಂಬರ್ತೀನಿ ಅಂತಂದು ಹೇಳಿದ್ರೆ. ಹಾಗಾಗಿ ಈಗ ಹೊರಗೆ ನಿಂತು ನೋಡ್ರಿ, ಅಮ್ಮ ಬರ್ತಾರೇನೋ ಸ್ವಲ್ಪ ಹೆಂಗೆ ಕರ್ಕೊಂಡ ಅಂಥೇಳಿ. ಈಗ ಸಾನಿಯಾ ಮತ್ತು ಯಾಸ್ಮಿನ್ ಹೊಂಟಾರಿ ಅಲ್ಲಿ, ಅಮ್ಮ ಬರ್ತಾರ ಅಂತೇಳಿ ಹೋಗಿ ಕರ್ಕೊಂಬರ್ತೀನಿ ಅಂಥೇಳಿ. ಬರ್ಲೇರಿ ಈಗ ಅಮ್ಮ.
ಮಮ್ಮಿ, ಈಗ ಎಲ್ಲರೂ ಬಂದಾರ, ಲಗು ಲಗು ಹಾಕೊಡು.
ಓಮ. ಹಾಂ, ದಾದಿಮ್ಮ ಬಂದ್ರೆ ಎಲ್ಲಾರು ಬಂದು ಈಗ ಊಟ ಕೊಡೋ ಟೈಮ್ ಆಗೈತಿ.
ಹಾಂ, 2:30 ಆಗೈತ್ವಾ.
ಊಟ ಕೊಟ್ಟಿಮ ಮತ್ತೆ ಮುಂದಿನ ನಾವು ಬೆಳಗ್ಗೆ ಅಂದ್ರೆ ಏನ ನಾಷ್ಟ ಮತ್ತೆ ಬೆಳಿಗ್ಗೆ ಚಾ ಬಿಸ್ಕಿಟ್ ತಿಂದಾರ, ಏನ್ ನಾಷ್ಟ ಮಾಡಿಲ್ಲ ಏನಲ್ಲ. ಎದ್ದಾಗಿ ಅಡಿಗೆ ಮಾಡ್ಕೊಂಡ್ ಕೂತ್ಕೊಂಡೇನಿ. ನಮಗೂ ಹೊಟ್ಟೆ ಭಾಳ ಹಸ್ತದ, ಮೊದ್ಲು ಊಟ ಮಾಡೋಣ.
ಹಾಂ.
ಅಮ್ಮ, ಹೆಂಗಾಗೈತ್ರಿ ಅಡಿಗೆ?
ಅಡಿಗೆ ಮಸ್ತ್ ಆಗೈತೆ.
ಚಲೋ ಆಗೈತ್ರಿ? ಹ್ಞೂನ್ರಿಪ್ಪ.
ಭಾರಿ ಆಗೈತೆ ಬಿಡು ಅಡಿಗೆ.
ಹರ್ಷ, ಹೆಂಗಾಗೈತೆ? ಸೂಪರ್ ಆಗೈತೆ. ಹ್ಞೂ ರೀ. ಅಮ್ಮ, ಇವ್ರ ತಂಗಿ ಕರ್ಕೊಂಬರ್ಬೇಕಾಯ್ತಮ್ಮ. ಇವ್ರ ತಂಗಿ ರೀ, ಆ ಸೋನುಗ ಹಿರಮ್ಮಗ ಎಲ್ಲಾರ್ಗ.
ಕರ್ಕೊಂಬರ್ಬೇಕಾಯ್ತು, ಬಿಟ್ಟು ಬಂದಿವಿ ನೋಡುವ ನಾವು.
ಕರ್ಕೊಂಬರ್ಬೇಕಾಯ್ತು ನೋಡ್ರಿ ಅವ್ರೊಂದಿಬ್ರಿಗೆ. ಹಾಂ.
ಸೋನು ಮಕ್ಕೊಂಡ ಅಂತ್ರಿ.
ಹೌದನ? ಹಾಂ, ಸೋನು ಮಕ್ಕೊಂದ್ರನ ಎಬ್ಸ್ಕೊಂಬರ್ಬೇಕಾಯ್ತು ನೀವು.
ಏಕೆ ಬನ್ನಿ ಕುಂತ ಆಟೋದಾಗ.
ಹಾಂ, ಕಾಮ ಅಮ್ಮ.
ಕಾಮೆ.
ಇವ ನೋಡ್ರಿಪ್ಪ, ಇಲ್ಲಿ ಊಟ ಅಂತೂ ಮಾಡಿದ್ವಿ ರೀ. ಊಟ ಮಾಡಿದಾದ್ಮೇಲೆ ಆಕಿಗೆ ಹೂ ಮುಡ್ಸಬೇಕಲ್ರಿ. ಹಂಗಾಗಿ ಟೈಮ್ 4 ಗಂಟೆ ಆತು. ಅಮ್ಮ ಮುಡಿಸ್ಬಿಡುವ, ಮತ್ತು ನಮ್ಮ ಮಳೆ ಬರಾಕತ್ತೈತೆ, ನಾವು ಹೊಕ್ಕಿವಿ, ಗುಡ್ಗಾಕತ್ತೈತೆ ಅನ್ನತ್ತಾರ ರೀ. ಹಂಗಾಗಿ ಇಲ್ಲೇ ರೆಡಿ ಮಾಡಿ ನೋಡ್ರಿ. ಇದು ಸೀರೆ ರೀ, ನಮ್ಮ ಸಪ್ಯ ತೊಗೊಂಬಂದಿದ್ರಿ. ಈ ಸೀರೆ, ಹೂವು, ಮೆಹಂದಿ ಕೋನ, ಅಡಿಕೆಯಲ್ಲಿ, ಆಮೇಲೆ ಪೌಡ್ರು. ಈಗ ಆಕೆಗೆ ಹೂ ಮುಡ್ಸನ್ರಿ. ಫಸ್ಟ್ ಹೂ ಮುಡ್ಸ್ಲಾ?
ಹಾಂ, ಮೊದಲ ಹೂವು ಹಾಕು.
ರೌಂಡ್ ಹಾಕ್ಬಿಟ್ರಿ.
ಆಮೇಲೆ ಈ ಸೀರೆ ಕೊಡ್ಲನ್ರಿ ಕೈಯಾಗ?
ಹ್ಞೂ.
ಏನು ಸಂದಾರ ಹಚ್ಚಲ್ರಿ?
ಸೀರೆ ಕೊಟ್ಟು ಸಂದರ್ಭ ಹಚ್ಚು. ಪಾನ್ ಸುಪಾರಿ ಗಚ್ಚ ಪಕಡ್ ಮುದ್ದ ಕರ್ತೈತಿ. ಗಂಧ ಹಚ್ಚ.
ಹ್ಞೂ, ಆಯ್ತು.
ले तुम्ही चेहरा लगोगे आपक संदल.
ಲಗಾಗೆ. ಹ್ಞೂ ಹ್ಞೂ.
ಅದೇ ಮಾ ಶಾದಿ ಐತ್ರ.
ಹ್ಮ್.
ಅತಿ ಅದ ಅದಕ್ಕೆ
ಆಕೆ ಕರ್ಕೊಂಡ್ರ ಸ್ವಲ್ಪ ನಿನ್ ಜೋಡಿ.
ಹ್ಞೂ.
ಅಲ್ಲ, ನನ್ನ ಮದುವೆ ಇದ್ದಿದ್ದು ಈಗ ನೆನಪು ಬಂತು ನೋಡಿ ನನಗೆ.
ಹ್ಮ್.
ಹ್ಞೂ.
ಸರಿ, ನೀನು ಹಚ್ಚ ಬಾ.
ಹ್ಞೂ.
ಹ್ಮ್. ಹೋಗಿ ಬರ್ರಿ ಬಾ, ಟಾಟಾ. ಇಲ್ಲದ ನೋಡ್ ಮಾ ನಿಮ್ಮ ಚಪ್ಪಲ್ ರೀ. ಇಲ್ಲದ, ಇಲ್ಲದ ರೀ.
ಅಮ್ಮ ಎಲ್ಲರ ಬಿಡ್ತಾಳೆ ನೋಡ್ತಾಡಿ.
ಹ್ಞೂ ಹಾಂ, ಹೋಗಿ ಬರ್ರಿ.
ಮಮ್ಮಿ, ಹೋಗ್ಬರ್ರಿ ತಗೋರಿ.
ನನಗೆ ಚಪ್ಪಲಿನ ರೆಡಿನ ಇಲ್ಲ.
ಅದು ಪುಪ್ಪು ಕೊಡು ಸಾನೆ, ಗಟ್ಟಿ ಹಿಡ್ಕ ಚಲ್ತೈತೆ.
ಚಪ್ಪಲಿನ ರೆಡಿನ ಇಲ್ಲ.
ಹ್ಞೂ.
ಯಾವಾಗಾರ ಒಂದು ದಿವ್ಸ ಹಾಕ್ಯಂತ ಹಿಂಗೆ ಆಗ್ತದೆ.